ಬಹುಜನ ಸಮಾಜ ಚಳುವಳಿಯ ರಾಜ್ಯ ಅಧ್ಯಕ್ಷರಾದ ಎಂ. ಕೃಷ್ಣಮೂರ್ತಿನವರ ಅಧ್ಯಕ್ಷತೆಯಲ್ಲಿ ಇಂದು ಕೆ.ಆರ್. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಒಂದು ದಿನದ ಪರಿವರ್ತನಾ ಶಿಬಿರವನ್ನು ಏರ್ಪಡಿಸಿದರು. ಭಾರತದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸುವಲ್ಲಿ ಸರ್ಕಾರಿ ನೌಕರರು, ವಿದ್ಯಾರ್ಥಿಗಳು ಮತ್ತು ಜನಸಾಮಾನ್ಯರ ಕರ್ತವ್ಯಗಳೇನು ಎಂಬ ವಿಷಯವನ್ನು ಎಂ. ಕೃಷ್ಣಮೂರ್ತಿನವರು ತಿಳಿಸಿಕೊಟ್ಟರು. ಪಂಚಶೀಲದ ಬಗ್ಗೆ ಸಭೆಯಲ್ಲಿ ಭಾಳ ಭಾಳ ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟರು. ಒಂದನೇದು ಪ್ರಾಣಹಿಂಸೆ ಮಾಡುವುದಿಲ್ಲ, ಕಳ್ಳತನ ಮಾಡುವುದಿಲ್ಲ, ವ್ಯಭಿಚಾರ ಮಾಡುವುದಿಲ್ಲ, ಮದ್ಯಪಾನ ಮಾಡುವುದಿಲ್ಲ, ಸುಳ್ಳು ಹೇಳುವುದಿಲ್ಲ ಎಂಬುದನ್ನು 1763ರಲ್ಲಿ ಗೌತಮ ಬುದ್ಧ ಹೇಳಿದ ಮಾತು. ಮಡಿಕೆ ಮಾಡುವವರು ಚೌರ ಮಾಡುವವರನ್ನು ಮದುವೆಯಾಗುವಂತಿಲ್ಲ, ಚೌರ ಮಾಡುವವರು ಮಡಿಕೆ ಮಾಡುವವರನ್ನು ಮದುವೆಯಾಗುವಂತಿಲ್ಲ. ಕ್ರಾಂತಿ ಪ್ರತಿಕ್ರಾಂತಿ ಅಂಬೇಡ್ಕರ್ನವರ ಪುಸ್ತಕ ಓದುವುದು ಭಾಳ ಉತ್ತಮ. ಭಾರತ ದೇಶದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಇಲ್ಲದಿದ್ದರೆ SC, ST, OBC ಜನಾಂಗದವರು ವಿದ್ಯಾಭ್ಯಾಸ ಮಾಡುವಂತಿಲ್ಲ.
ಈಗ ಕ್ರೈಸ್ಟ್ ಕಾಲೇಜ್
1902ರಲ್ಲಿ ಜುಲೈ 26ನೇ ತಾರೀಕು 50% ಮೀಸಲಾತಿಯನ್ನು ಛತ್ರಪತಿ ಶಾಹು ಮಹಾರಾಜನವರು ಭಾರತದಲ್ಲಿ ಜಾರಿಗೆ ತಂದರು. ಶ್ರೀ ನಾರಾಯಣಗುರು, ತಂದೆ ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರ ಬಗ್ಗೆ ಭಾಳ ತಿಳಿಯಾಗಿ ಸಭೆಗೆ ತಿಳಿಸಿಕೊಟ್ಟರು ಎಂ. ಕೃಷ್ಣಮೂರ್ತಿ ಸಾಹೇಬರು. ಸಭೆಯಲ್ಲಿ 100 150ರಿಂದ.